ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. Missing number eight, ನಮ್ಮ ಹುಟ್ಟಿದ ದಿನಾಂಕದಲ್ಲಿ ಎಂಟನೇ ನಂಬರ್ ಇಲ್ಲದೇ ಇದ್ದರೆ ಏನಾಗುತ್ತೆ? ಯಾಕೆಂದರೆ ಪ್ರತಿಯೊಂದು ನಂಬರ್ಗೆ ತನ್ನದೇ ಆದಂತಹ ವೈಬ್ರೇಷನು, ತನ್ನದೇ ಆದಂತಹ ಫ್ರೀಕ್ವೆನ್ಸಿ ಇರುತ್ತೆ. ಅದು ಮಿಸ್ ಆದಾಗ ಒಂದು ಸ್ವಲ್ಪ ನಮ್ಮ ಜೀವನದಲ್ಲಿನೂ ಕೆಲವೊಂದು ವಿಷಯಗಳಲ್ಲಿ ಕೊರತೆ ಕಂಡು ಬರುತ್ತೆ, ಅಥವಾ ಆ ಒಂದು ನಂಬರ್ನ ಏನು ಎನರ್ಜಿ ಬೇಕೋ ಅದು ನಮಗೆ ಸಿಗ್ತಾ ಇರಲ್ಲ. ಹಾಗಾದರೆ ಈ missing number eight ಇದು ಏನನ್ನು ಹೇಳುತ್ತೆ? ಹಾಗಾದರೆ ಅದು ಮಿಸ್ ಆದರೆ ಹೇಗಿರುತ್ತೆ, ಇದ್ದರೆ ಹೇಗಿರುತ್ತೆ, ಅದಕ್ಕೆ ರೆಮಿಡಿ ಏನು, ಹಾಗಾದರೆ ಅದಕ್ಕೆ ಗ್ರಹ ಯಾವುದು? ಈಗ ನಾವು ಮಿಸ್ಸಿಂಗ್ ನಂಬರ್ ಬಗ್ಗೆ ಸಾಕಷ್ಟು ಅಂದರೆ ಒಂದು ಒಂದು ನಂಬರ್ ಮಿಸ್ ಆದಾಗ, ಎರಡು ನಂಬರ್ ಮಿಸ್ ಆದಾಗ ಹೀಗೆ ನೋಡ್ತಾ ಬಂದ್ವಿ ಏಳನೇ ನಂಬರ್ವರೆಗೂ. ಅದೇ ರೀತಿಯಲ್ಲಿ ಮಿಸ್ಸಿಂಗ್ ನಂಬರ್ ಅಂತಂದರೆ ಏನು, ಆ ಮಿಸ್ಸಿಂಗ್ ನಂಬರ್ ಎನರ್ಜಿನ ಹೇಗೆ ಪಡ್ಕೊಳ್ಳೋದು, ಲೋಶೋ ಗ್ರಿಡ್ನ ಹೇಗೆ ಹಾಕೋದು ಅನ್ನೋದನ್ನೆಲ್ಲ ನಾವು ಈ ಹಿಂದೆಯೇ ನೋಡ್ತಾ ಬಂದಿದ್ದೇವೆ. ಒಂದು ವೇಳೆ ಯಾರಿಗಾದರೂ ಆ ಒಂದು ವಿಷಯಗಳು ಮಿಸ್ ಆಗಿದ್ದಲ್ಲಿ Indradhanuhu Astro Care ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಅಲ್ಲಿ ಸಾಕಷ್ಟು ಅಂದರೆ ಆ ವಿಷಯಗಳ ಜೊತೆಗೆ ಇನ್ನೊಂದಿಷ್ಟು ವಿಷಯಗಳು ತಮಗೆ ಸಿಗುತ್ತೆ. ಈಗ missing number eight ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ಆ ಮಿಸ್ಸಿಂಗ್ ನಂಬರನ್ನು ಲೋಶೋ ಗ್ರಿಡಲ್ಲಿ ಹೇಗೆ ಹಾಕೋದು, ಹೇಗೆ ಕಂಡುಹಿಡಿಯೋದು ಅಂತ ನಾವು ಜಸ್ಟ್ ಶಾರ್ಟಾಗಿ ನೋಡೋಣ. ಯಾಕೆ ಅಂದರೆ ಈ ಹಿಂದೆ ಅದನ್ನೆಲ್ಲ ಹಾಕೋದನ್ನು ಹೇಳಿದೆ, ಹಾಗಾಗಿ ಇದನ್ನು ಜಸ್ಟು ಶಾರ್ಟಾಗಿ ನೋಡೋಣ. ಈಗ ಒಬ್ಬರ ಡೇಟ್ ಆಫ್ ಬರ್ತ್ ಹೀಗಿದೆ ಅಂತ ಅಂದ್ಕೊಳ್ಳೋಣ. Twenty one twelve two thousand one, ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಒಂದು. ಈಗ ನಾವು ಇದನ್ನು ಫಸ್ಟು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿ ಪ್ಲಸ್ ಮಾಡ್ತಾ ಹೋಗೋದು ಹೇಗೆ? ಈಗ ಇಲ್ಲಿ ಇಪ್ಪತ್ತೊಂದು, ಎರಡು ಪ್ಲಸ್ ಒನ್ ಇಪ್ಪತ್ತೊಂದು, ಅದನ್ನು ಸಿಂಗಲ್ ಡಿಜಿಟ್ಗೆ ಮಾಡಿದ್ರೆ ಟು ಪ್ಲಸ್ ಒನ್ ತ್ರೀ ಆಯಿತು. ಹಾಗೆಯೇ ಹನ್ನೆರಡು, ಹನ್ನೆರಡನ್ನು ಸಿಂಗಲ್ ಡಿಜಿಟ್ಗೆ ಮಾಡಿದಾಗ ಒನ್ ಪ್ಲಸ್ ಟು ತ್ರೀ. ಹಾಗೆಯೇ ಇಲ್ಲಿ ಎರಡು ಸಾವಿರದ ಒಂದು, ಅದನ್ನು ಅಲ್ಲಿ ಝೀರೋ ಅಂತೂ ನಾವು ಅದನ್ನು ಪ್ಲಸ್ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ, ಟೂ ಪ್ಲಸ್ ಒನ್ ಅಲ್ಲಿ ತ್ರೀ ಆಯಿತು. ಹಾಗಾದರೆ ಈಗ three plus three plus three ಎಷ್ಟಾಯಿತು? ನೈನ್ ಆಯಿತು. ಇದನ್ನು ನಾವು ಲೋಶೋ ಗ್ರಿಡ್ಡಲ್ಲಿ ಹಾಕಿದಾಗ ಇಲ್ಲಿ ಡೇಟಲ್ಲಿ ಅಂದರೆ ಟ್ವೆಂಟಿ ಒನ್ನಲ್ಲಿ ಟೂನೂ ಇದೆ ಒನ್ನೂ ಇದೆ, ಹಾಗಾಗಿ ಮತ್ತು ಟ್ವೆಲ್ದಲ್ಲಿನೂ ಟೂನೂ ಇದೆ ಒನ್ ಇದೆ, ಟೂ ತೌಸಂಡ್ ಒನ್ನದಲ್ಲಿನೂ ಟೂ ಇದೆ ಒನ್ ಇದೆ. ಹಾಗಾಗಿ ಒನ್ ಅಂತೂ ಇದ್ದೇ ಇದೆ, ಎರಡಂತೂ ಇದ್ದೇ ಇದೆ.
ಆ ರೀತಿ ಮತ್ತೆ ನಾವು ಟೂ ಪ್ಲಸ್ ಒನ್ನ ಸಿಂಗಲ್ ಡಿಜಿಟ್ ಮಾಡಿದಾಗ ಏನು ತ್ರೀ ಬರುತ್ತೆ, ತ್ರೀನೂ ಇದ್ದೇ ಇದೆ. ಹಾಗೆಯೇ ಟೋಟಲ್ ಆಗಿ ಮಾಡಿದಾಗ ನೈನ್ ಬರುತ್ತೆ. ಅಂದರೆ ಇಲ್ಲಿ ಈ ನೈನ್ ಇರ್ಬೋದು, ತ್ರೀ ಇರ್ಬೋದು, ಟೂ ಇರ್ಬೋದು, ಒನ್ ಇರ್ಬೋದು, ಇದೆಲ್ಲ ಇಲ್ಲಿ ಇದೆ. ಆದರೆ ಹಾಗಾದರೆ ಇಲ್ಲಿ ಮಿಸ್ಸಿಂಗ್ ನಂಬರ್ ಯಾವುದಾಯಿತು? ಫೋರ್, ಫೈವ್, ಸಿಕ್ಸ್ ಮತ್ತು ಸೆವೆನ್, ಇದು ಮಿಸ್ಸಿಂಗ್ ನಂಬರ್ ಆಯಿತು. ಅದರ ಜೊತೆ ಜೊತೆಗೆ ಅತಿ ಮುಖ್ಯವಾಗಿ ಇಲ್ಲಿ missing number eight. ಇಲ್ಲಿ ನಾಲ್ಕು, ಐದು, ಆರು, ಏಳು ಮಿಸ್ಸಿಂಗ್ ನಂಬರ್ಗಳನ್ನು ಬಗ್ಗೆ ಈ ಹಿಂದೆಯೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೆ, ತಾವು ಅದರ ಬಗ್ಗೆ ವೀಕ್ಷಿಸ್ಬೋದು. ಇವತ್ತು ನಾವು ನೋಡೋದು missing number eight. ಈಗ ಈ ಲೋಶೋ ಗ್ರಿಡ್ಡಲ್ಲಿ ಹಾಕಿದಾಗ ಇದರಲ್ಲಿ ನಮಗೆ ಎಂಟನೇ ನಂಬರ್ ಮಿಸ್ ಆಗಿದೆ. ಹಾಗಾದರೆ ಎಂಟನೇ ನಂಬರ್ ಇದು ಯಾವ ಗ್ರಹವನ್ನು ಸೂಚಿಸುತ್ತೆ? ಶನಿ ಗ್ರಹ. ಹಾಗಾದರೆ ಈ ಎಂಟನೇ ನಂಬರ್ ಇದ್ದಾಗ ಯಾವ ಯಾವ ಒಂದು ಕ್ವಾಲಿಟೀಸ್ ಇರುತ್ತೆ? ವಿಶೇಷವಾಗಿ ಪರಿಶ್ರಮ ಪಡ್ತಾರೆ, ಮತ್ತು ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋಗ್ತಾರೆ, ಮತ್ತು ಯಾವುದಾದ್ರೂ ಒಂದು ಹಿಡಿದ ಕೆಲಸವನ್ನು ಗುರಿ ತಲುಪೋವರೆಗೂ ಮಾಡ್ತಾರೆ. ಹಾಗೆಯೇ ಜೀವನದಲ್ಲಿ ಶಿಸ್ತಿರುತ್ತೆ. ಜೊತೆ ಜೊತೆಗೆ ಇದು ಫೈನಾನ್ಸನ್ನು, ಪ್ರಾಪರ್ಟಿಯನ್ನು ಸೂಚಿಸುತ್ತೆ. ಅಂದರೆ ಮತ್ತು ಒಬ್ಬ ವ್ಯಕ್ತಿ ಪ್ರೊಫೆಷನಲ್ಲಿ ಅವನು ಮುಂದೆ ಸಾಗಬೇಕಾದ್ರೆ ಎಂಟಿದ್ದಾಗ ಅವನಿಗೆ ಶನಿಯ ಬ್ಲೆಸ್ಸಿಂಗಿಂದ ಅವನು ಪ್ರೊಫೆಷನಲ್ಲಿ ಮುಂದೆ ಮುಂದಕ್ಕೆ ಹೋಗ್ತಾನೆ. ಇಲ್ಲ ಅಂತಂದರೆ ಅವನಿಗೇನಾಗುತ್ತೆ, ಯಾವ ಕೆಲಸವನ್ನು ಸರಿಯಾಗಿ ಮಾಡೋಕ್ಕಾಗಲ್ಲ. ಅಂದರೆ ಒಂದು ಪ್ರೊಫೆಷನ್ ಮಾಡ್ತಾನೆ, ಮತ್ತೆ ಅದು ಕೈಗೆ ಹತ್ತಲ್ಲ, ಮುಂದಕ್ಕೆ ಹೋಗ್ತಾನೆ, ಮತ್ತೆ ಮಾಡ್ತಾನೆ, ಅಲ್ಲೇನೋ ಚೇಂಜಸ್ ಆಗುತ್ತೆ. ಹೀಗೆ ಏನಾದರೂ ಸದಾ ಕಿರಿಕಿರಿ ಪ್ರೊಫೆಷನಲ್ಲಿ ಇದ್ದೇ ಇರುತ್ತೆ. ಇನ್ನು ಫೈನಾನ್ಸ್ ವಿಚಾರ ಬಂದಾಗ ಒಂದು ವೇಳೆ ಎಂಟನೇ ನಂಬರ್ ಇದ್ದರೆ ವ್ಯಕ್ತಿಗೆ ಬರುವಂತಹ ಆದಾಯ ಬರ್ತಾ ಇರುತ್ತೆ, ಅವನು ಏನು ಮಾಡ್ತಾನೆ, ಅದರಲ್ಲಿ ತನ್ನ ಜೀವನ ನಡೆಸ್ತಾ ಇರ್ತಾನೆ. ಅದೇ ಎಂಟನೇ ನಂಬರ್ ಮಿಸ್ ಆಯಿತು ಅಂತಂದರೆ ಅಲ್ಲಿ ಸಾಲ ಜಾಸ್ತಿ ಆಗುತ್ತೆ, ಬರುವಂಥ ಹಣವನ್ನು ಅವನಿಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅಂದರೆ ಹಣ ಬರ್ತಾ ಇರೋದು ಕಾಣಿಸುತ್ತೆ, ಆದರೆ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇರಲ್ಲ, ಖರ್ಚು ವಿಪರೀತ ಆಗುತ್ತೆ, ಫೈನಾನ್ಸ್ನ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಪ್ರಾಪರ್ಟಿ ವಿಷಯದಲ್ಲಿಯೂ ಸಹ ಎಂಟನೇ ನಂಬರ್ ಇದ್ದಾಗ ವ್ಯಕ್ತಿ ಹಾಂ ಪ್ರಾಪರ್ಟಿ ಮಾಡ್ತಾನೆ, ಅದನ್ನು ಡೆವಲಪ್ ಮಾಡ್ಕೊಳ್ತಾನೆ ಅಥವಾ ತನಗೆ ಅವಶ್ಯಕತೆ ಇದ್ದಲ್ಲಿ ಕಟ್ಕೊಳ್ತಾನೆ. ಆದರೆ ಎಂಟನೇ ನಂಬರ್ ಮಿಸ್ ಆದಾಗ ಪ್ರಾಪರ್ಟಿ ವಿಷಯದಲ್ಲಿ ಏನಾಗುತ್ತೆ, ಅವನಿಗೆ ಮೋಸ ಆಗ್ಬೋದು, ಅಥವಾ ಅವನು ಅದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡುವಾಗ ಅಥವಾ ಮಾರುವಾಗ ಅನೇಕ ಸಮಸ್ಯೆಗಳನ್ನು ಅವನು ಎದುರಿಸಬೇಕಾಗಿ ಬರ್ಬೋದು. ಅಲ್ಲದೆ ಎಂಟನೇ ನಂಬರ್ ಇದ್ದಾಗ ಅವನು ಲಾಯಲ್ಟಿಯಿಂದ ಕೆಲಸ ಮಾಡ್ತಾನೆ. ಕೆಲಸದಲ್ಲಿ ಅವನಿಗೆ ಪ್ರಾಮಾಣಿಕತೆ ಇರುತ್ತೆ, ಮೋಸ, ಸುಳ್ಳು, ವಂಚನೆ ಇದರಲ್ಲಿ ಹೋಗಲ್ಲ. ಆದರೆ ಎಂಟನೇ ನಂಬರ್ ಮಿಸ್ ಆದಾಗ ತಾನು ಹೇಗಾದರೂ ಮಾಡಿ ಆ ಒಂದು ಕೆಲಸವನ್ನು ಪಡ್ಕೋಬೇಕು ಅಥವಾ ನಾನು ಆ ಮಾರ್ಗದಲ್ಲಿ ಹೋಗಬೇಕು ಅಂತ ಅವನಿಗೆ ಬರುತ್ತೆ. ಅಂದರೆ ಅಲ್ಲಿ ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡೋದು ಅವನು ಮಾಡುವಂತಹ ಸಾಧ್ಯತೆಗಳು ಇರುತ್ತವೆ. ಮತ್ತು ವ್ಯಕ್ತಿಯ ಜೀವನದಲ್ಲಿ ಎಂಟನೇ ನಂಬರ್ ಮಿಸ್ ಆದಾಗ ಬಹಳ ಭಯ ಇರುತ್ತೆ. ಇಲ್ಲ ಅಂತಂದರೆ ಅವನು ನಿರ್ಭೀತಿಯಿಂದ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಜೊತೆಗೆ ಅವನಿಗೆ ಹೇಗೆ ಸ್ಟೆಪ್ ಬೈ ಸ್ಟೆಪ್ ನನ್ನ ಜೀವನದಲ್ಲಿ ನಾನು ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ಒಳ್ಳೆ ಪ್ಲ್ಯಾನಿಂಗ್ ಇರಲ್ಲ ಎಂಟನೇ ನಂಬರ್ ಮಿಸ್ ಆದಾಗ. ಅದೇ ಎಂಟನೇ ನಂಬರ್ ಇದ್ದಾಗ ಅವನು ಪ್ಲ್ಯಾನ್ ಮಾಡ್ಕೊಳ್ತಾನೆ ತನ್ನ ಲೈಫನ್ನು. ಹೀಗೆ ಎಂಟನೇ ನಂಬರ್ ಇದ್ದಾಗ ನಮಗೆ ಬಾ ಒಂದಿಷ್ಟು ಬೆನಿಫಿಟ್ ಸಿಗುತ್ತೆ. ಅದೇ ಎಂಟನೇ ನಂಬರ್ ಮಿಸ್ ಆದಾಗ ನಾವು ನಮ್ಮಲ್ಲಿ ಕೆಲವೊಂದಿಷ್ಟು ಕೊರತೆಗಳು ಕಾಣಿಸುತ್ತೆ. ಇದೆಲ್ಲವೂ ಕೊರತೆ ಇರಲೇಬೇಕು ಅಂತಿಲ್ಲ, ಒಂದು ಎರಡು ಇರ್ಬೋದು ಅಥವಾ ಕೆಲವೊಂದಿಷ್ಟು ಇರ್ಬೋದು, ಕೆಲವೊಂದಿಷ್ಟು ಇರದೇ ಇರ್ಬೋದು. ಕೆಲವರಿಗೆ ಎಂಟನೇ ನಂಬರ್ ಇದ್ದರೂ ಸಹ ಇವುಗಳು ಮಿಸ್ ಆಗಿದ್ದಿರ್ಬೋದು. ಯಾಕೆ ಅಂತಂದರೆ ಹಾರೋಸ್ಕೋಪಲ್ಲೂ ಸಹಿತವಾಗಿ ಕೆಲವೊಮ್ಮೆ ಏನಾಗಿರುತ್ತೆ, ಶನಿಗ್ರಹದ ಪೊಸಿಷನ್ ಮೇಲೆ ಅದು ನಿರ್ಧಾರಿತ ಆಗುತ್ತೆ. ಮತ್ತು ಎಂಟು ನಂಬರ್ ನೋಡಿದಾಗ ನಾವು ಹೇಗಿರುತ್ತೆ, ಎರಡೂ ಕಡೆಗೆ ಸಮನಾಗಿದೆ, ಅಂದರೆ ಈಕ್ವಾಲಿಟಿ, ಅವರು ಸಮಾನತೆಯಿಂದ ವ್ಯವಹರಿಸ್ತಾರೆ. ಅಂದರೆ ಯಾರ ಬಗ್ಗೆನೂ ಅವರಿಗೆ ಪಾರ್ಶಾಲಿಟಿ ಇರಲ್ಲ, ಎಲ್ಲರೂ ಒಂದೇ ಅನ್ನೋ ಥರ ಧೋರಣೆ ಹೊಂದಿರ್ತಾರೆ. ಆದರೆ ಎಂಟನೇ ನಂಬರ್ ಮಿಸ್ ಆದಾಗ ಒಬ್ರಿಗೊಂಥರ ನೋಡೋದು, ಇನ್ನೊಬ್ರಿಗೊಂಥರ ನೋಡೋದು, ಅಲ್ಲಿ ಅಸಮಾನತೆ ಕಂಡು ಬರುತ್ತೆ. ಈ ರೀತಿ ಎಂಟನೇ ನಂಬರಲ್ಲಿ ಕೆಲವೊಂದಿಷ್ಟು ನಾವು ಕ್ವಾಲಿಟೀಸ್ ಮಿಸ್ ಆಗೋದನ್ನು ಕಾಣ್ಬೋದು, ಮಿಸ್ ಎಂಟನೇ ನಂಬರ್ ಮಿಸ್ ಆದರೆ. ಅದೇ ಥರ ಒಂದು ವೇಳೆ ಎಂಟನೇ ನಂಬರ್ ಇದೆ ಆದರೂ ಸಹ ನಮಗೆ ಏನು ಕೆಲವೊಂದಿಷ್ಟು ಕೊರತೆಗಳು ಕಾಣಿಸ್ತಾ ಇದೆ ಅಂತಂದರೆ ಅದಕ್ಕೆ ಹಾರೋಸ್ಕೋಪಲ್ಲಿ ಶನಿಯ ಒಂದು ಪೊಸಿಷನ್ ಕಾರಣ. ಹಾಗಿದ್ದಾಗ ನಾವು ಕೆಲವೊಂದಿಷ್ಟು ರೆಮಿಡಿಗಳನ್ನ ಮಾಡ್ಕೋಬೋದು, ಅಥವಾ ಎಂಟನೇ ನಂಬರ್ ಮಿಸ್ ಆದವರು ಸಹ ಈ ರೆಮಿಡಿಗಳನ್ನ ಮಾಡ್ಕೋಬೋದು. ಒಂದು ವೇಳೆ ಹಾರೋಸ್ಕೋಪಲ್ಲಿ ಶನಿ ಚೆನ್ನಾಗಿಲ್ಲ, ಇಲ್ಲಿ ಎಂಟನೇ ನಂಬರ್ ಮಿಸ್ ಆಗಿಲ್ಲ ಡೇಟ್ ಆಫ್ ಬರ್ತಲ್ಲಿ, ಸರಿ, ಆಗ ಏನು ಮಾಡ್ಕೋಬೇಕು? ಆಗ ಶನಿಯ ಒಂದು ಎನರ್ಜಿ ವೀಕ್ ಆಗಿರುತ್ತೆ. ಅದಕ್ಕೆ ನಾವೇನು ಮಾಡ್ಕೋಬೋದು ಅಂದರೆ ಕೆಲವೊಂದಿಷ್ಟು ಶನಿಗೆ ಸಂಬಂಧಪಟ್ಟು ಅಂದರೆ ಭೈರವನ ಆರಾಧನೆ ಮಾಡ್ಬೋದು. ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ವರ್ಕರ್ಸ್ ಇರ್ಬೋದು, ಅಥವಾ ಅಂಥ ಒಂದು ಬಡವರ್ಗದ ಜನರಿಗಿರ್ಬೋದು, ಏನಾದರೂ ನಮ್ಮ ಕೈಲಾದ ಸಹಾಯ ಮಾಡ್ತಕ್ಕಂಥದ್ದು, ಅಥವಾ ನಾವು ಮೂಕ ಪ್ರಾಣಿಗಳಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಅಥವಾ ನಾವು ರೋಗಿಗಳಿಗೆ ಏನಾದರೂ ನಾವು ವರ್ಷಕ್ಕೊಮ್ಮೆನೋ ಅಥವಾ ನಮಗೆ ಆದಾಗ ಅವರಿಗೆ ಒಂದು ಏನು ಒಂದು ಔಷಧಿಗಳು ಅಥವಾ ಅವರ ಒಂದು ಟ್ರೀಟ್ಮೆಂಟ್ಗೆ ನಮ್ಮ ಹತ್ರ ಆಗತ್ತೆ ಅಂತಂದರೆ ಆ ಸಹಾಯವನ್ನು ನಾವು ಮಾಡ್ಬೋದು, ಅಂದರೆ ಒಂದು ನಿಯಮಿತ ರೂಪದಲ್ಲಿ. ಅದೇ ರೀತಿಯಲ್ಲಿ ನಾವು ಈಗ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ, ಅವರು ಬಡವರು ಇರ್ತಾರೆ ಅಂತಂದರೆ ಅಂಥವರಿಗೆ ನಾವು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕಬ್ಬಿಣದ ಬಾಣಲೆಯನ್ನು ನಾವು ದಾನವಾಗಿ ಕೊಡ್ಬೋದು. ಇನ್ನು ಎಂಟನೇ ನಂಬರ್ ಮಿಸ್ ಆಗಿದೆ, ನನಗೆ ಈ ಒಂದು ಕ್ವಾಲಿಟೀಸು ಮಿಸ್ ಆಗಿದೆ ಅಂತಂದಲ್ಲಿ ಆಗ ಏನು ರೆಮಿಡಿ ಮಾಡ್ಕೋಬೋದು? ಆಗ ವಿಶೇಷವಾಗಿ ಈ ಲೋಹದ ಉಂಗುರವನ್ನು ಮಾಡಿಸಿ ಮಧ್ಯದ ಬೆರಳಿಗೆ ಹಾಕ್ಕೋಬೋದು. ಅದೇ ರೀತಿಯಲ್ಲಿ ಉದ್ದಿನ ಬೇಳೆ ಅಂದರೆ ಕಪ್ಪು ಉದ್ದಿನ ಬೇಳೆಯನ್ನು ದಾನ ಮಾಡ್ಬೋದು. ಹಾಗೆಯೇ ನಾವು ಜಾಸ್ತಿ ಕಪ್ಪನ್ನು ಧರಿಸಬಾರ್ದು, ಅಂದರೆ ಕಪ್ಪು ಬಟ್ಟೆಯನ್ನು ಧರಿಸಬಾರ್ದು, ಅದರ ಬದಲಿಗೆ ಸ್ವಲ್ಪ ವೈಟನ್ನು ಧರಿಸ್ತಾ ಹೋಗ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ನಾವು ನಮ್ಮ ಒಂದು ಜೀವನದಲ್ಲಿ ಆದಷ್ಟು ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು, ಲೇಜಿ ಆಗಿರದೆ ಏನಾದರೂ ಒಂದು ಚಟುವಟಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥದ್ದು ತುಂಬ ಅವಶ್ಯ. ಅದೇ ರೀತಿ ನನಗೆ ಕೆಲವು ಕ್ವಾಲಿಟೀಸ್ ಇದೆ, ಕೆಲವು ಕ್ವಾಲಿಟೀಸ್ ಮಿಸ್ ಆಗಿದೆ, ಎಂಟನೇ ನಂಬರ್ ಮಿಸ್ ಆಗಿದೆ, ಆದರೆ ಕೆಲವು ಕ್ವಾಲಿಟೀಸ್ ಇದೆ, ಕೆಲವು ಕ್ವಾಲಿಟೀಸ್ ಇಲ್ಲ. ಆಗ ನಾವೇನು ಮಾಡ್ಬೋದು? ಈ ಹಿಂದೆ ಹೇಳಿದಂತಹ ಎಲ್ಲ ರೆಮಿಡೀಸ್ಗಳನ್ನು ನಾವು ಫಾಲೋ ಮಾಡ್ಬೋದು. ಈ ರೀತಿ ನಾವು ಎಂಟನೇ ನಂಬರ್ ಮಿಸ್ ಆದಾಗ ಕೆಲವೊಂದಿಷ್ಟು ರೆಮಿಡೀಸ್ಗಳನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅದರ ಎನರ್ಜಿಯನ್ನು ಹೆಚ್ಚಿಸ್ಕೊಳ್ಬೋದು. ಹಾಗೆಯೇ ಕೆಲವೊಮ್ಮೆ ಅದರ ಒಂದು ನಕಾರಾತ್ಮಕ ಪ್ರಭಾವಗಳಿದೆ ಅಂತಂದಾಗ ದಾನ ಮಾಡೋದ್ರ ಮುಖಾಂತರ ಅದರ ಒಂದು ನೆಗೆಟಿವ್ ಎನರ್ಜಿಯನ್ನು ನಾವು ಕಳ್ಕೊಬೋದು. ಈ ರೀತಿ ನಾವು ಎಂಟನೇ ನಂಬರ್ ನಮ್ಮ ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆಗಿದೆಯಾ ಅಥವಾ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ದು ಅಥವಾ ಇನ್ನೊಬ್ಬರಲ್ಲಿ ಮಿಸ್ ಆಗಿದ್ದರೆ ಅದಕ್ಕೆ ನಾವು ಸೂಕ್ತ ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಅಂದರೆ ನಮ್ಮ ಜೀವನದಲ್ಲಿ ಅದರ ಎನರ್ಜಿಯನ್ನು ನಾವು ಪಡ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.